ಮಂಠಾಳ ಸರ್ಕಾರಿ ಆರೋಗ್ಯ ಕೇಂದ್ರದಲ್ಲಿ ವೈದ್ಯರ ಕೊರತೆ, ಸಾರ್ವಜನಿಕರ ಪರದಾಟ. ಬಸವಕಲ್ಯಾಣ ತಾಲೂಕಿನ ಮಂಠಾಳ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಸಿಬ್ಬಂದಿಗಳ ಕೊರತೆ ಬಹುತೇಕವಾಗಿ ಎದ್ದು ಕಾಣುತ್ತಿದ್ದು, ಆಯಾ ಕಾಯಿಲೆಗಳ ರೋಗಕ್ಕೆ ಹೊರ ರೋಗಿಗಳಿಗೆ ಸೂಕ್ತ ಚಿಕಿತ್ಸೆ ನೀಡಲು ವೈದ್ಯರ ಕೊರತೆ ಸೇರಿದಂತೆ ವಿವಿಧ ವರ್ಗಗಳ ಸಿಬ್ಬಂದಿಗಳ ನೇಮಕಾತಿ ಆದೇಶ ಹೊರಡಿಸಲು ಸರ್ಕಾರ ಮುಂದಾಗಬೇಕು. ಇದರಿಂದ ಸಾರ್ವಜನಿಕರಿಗೆ ಅನುಕೂಲವಾಗುತ್ತದೆ ಎಂಬುದು ಪ್ರಜ್ಞಾವಂತ ನಾಗರಿಕರ ಒತ್ತಾಯವಾಗಿದೆ. ಹಲವು ವರ್ಷಗಳಿಂದ ಇಲ್ಲಿನ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ವೈದ್ಯರ ಹಾಗೂ ಸಿಬ್ಬಂದಿಗಳ ಕೊರತೆಯಿಂದ ಸೇರಿದಂತೆ ಸೂಕ್ತ ಸಮಯಕ್ಕೆ ಹೆರಿಗೆ ಮಾಡಿಸಲು ಬಸವಕಲ್ಯಾಣಕ್ಕೂ ಇಲ್ಲ ಖಾಸಗಿ ಆಸ್ಪತ್ರೆಗಳ ಮೊರೆ ಹೋಗಬೇಕಾದಂಥ ಪರಿಸ್ಥಿತಿ ಎದುರಾಗಿದೆ. ಇದ ಇದರಿಂದ ಬಡ ಕೂಲಿ ಕಾರ್ಮಿಕ ಮಹಿಳೆಯರು ತುರ್ತು ಸಮಯದಲ್ಲಿ ಯಾವುದೇ ಸಮಯಕ್ಕೆ ವೈದ್ಯರ ಹಾಗೂ ಸಿಬ್ಬಂದಿಗಳ ಕೊರತೆ ಎದ್ದು ಕಾಣುತ್ತಿರುವುದರಿಂದ ಅವರು ಹಲವು ಖಾಸಗಿ ಆಸ್ಪತ್ರೆಗಳ ಮೊರೆ ಹೋಗಬೇಕಾಗಿದೆ. ಇಲ್ಲಿನ ಆಸ್ಪತ್ರೆಗೆ ಶುಶ್ರೂ ಶುಶ್ರೂಷಾಧಿಕಾರಿಗಳು ಎರಡು, ಗ್ರೂಪ್ ಡಿ ಹುದ್ದೆ ಮೂರು ಮಂಜೂರಾಗಿದ್ದು ಒಂದು ಖಾಲಿಯಾಗಿರುತ್ತದೆ. ಹಿರಿಯ ಆರೋಗ್ಯ ಸಹಾಯಕ ಒಂದು ಮಂಜೂರಾಗಿದ್ದು ಒಂದು ಖಾಲಿ ಇರುತ್ತದೆ. ದ್ವಿತೀಯ ದರ್ಜೆ ಸಹಾಯಕರು ಒಂದು ಮಂಜೂರಾಗಿದ್ದು ಒಂದು ಖಾಲಿ ಇರುತ್ತದೆ. ಹಿರಿಯ ನೇತ್ರಾಧಿಕಾರಿ ಹುದ್ದೆ ಒಂದು ಮಂಜೂರಾಗಿದ್ದು ಒಂದು ಖಾಲಿ ಇರುತ್ತದೆ. ವಾಹನ ಚಾಲಕ ಹುದ್ದೆ ಒಂದು ಮಂಜೂರಾಗಿದ್ದು ಒಂದು ಖಾಲಿ ಇರುತ್ತದೆ. ಪ್ರಾಥಮಿಕ ಆರೋಗ್ಯ ಸುರಕ್ಷಾಧಿಕಾರಿ ಒಂದು ಮಂಜೂರಾಗಿದ್ದು ಒಂದು ಖಾಲಿ ಇರುತ್ತದೆ. ಹೀಗೆ ಒಟ್ಟು ಎಂಟು ಸಿಬ್ಬಂದಿಗಳ ಕೊರತೆ ಮಂಠಾಳ ಸರ್ಕಾರಿ ಆರೋಗ್ಯ ಕೇಂದ್ರದಲ್ಲಿ ಸಿಬ್ಬಂದಿ ಕೊರತೆ ಇರುವುದನ್ನು ಇತ್ತ ಗಮನ ಹರಿಸಿ ಶೀಘ್ರವಾಗಿ ಕೊರ ಕೊರತೆ ಇರುವ ಸ್ಥಾನಗಳ ಸಿಬ್ಬಂದಿಗಳ ಹುದ್ದೆ ಆದೇಶ ಹೊರಡಿಸಬೇಕು ಎಂಬುದು ಇಲ್ಲಿನ ವಿವಿಧ ಸಂಘಟನೆಗಳ ಪ್ರಮುಖರ ಒಕ್ಕೂರಲಾಗಿದೆ. ಸಾರ್ವಜನಿಕರಿಗೆ ಆಗುತ್ತಿರುವ ಅನು ಅನಾನುಕೂಲತೆಗೆ ಬೀದರ್ ಜಿಲ್ಲಾ ಸಂಸದರಾದ ಸಾಗರ್ ಖಂಡ್ರೆ ಅವರು ತಮ್ಮ ಸರ್ಕಾರದ ಗಮನಕ್ಕೆ ತಂದು ಆರೋಗ್ಯ ಸಮಸ್ಯೆಯಿಂದ ಬಳಲುವ ಹಾಗೂ ಎಲ್ಲ ರೀತಿಯ ಚಿಕಿತ್ಸೆ ಒಂದೇ ಸ್ಥಳದಲ್ಲಿ ನೋಡಿಕೊಳ್ಳುವಂತೆ ಮಾಡಲು ತಾವು ಮುತುರ್ಜು ಮುತುವರ್ಜಿ ವಹಿಸಬೇಕು ಎಂದು ಸಾರ್ವಜನಿಕರ ಮನವಿಯೂ ಆಗಿದೆ.